ಏನಾಯ್ತ್ರಿಪ್ಪ?
ಮುಂದ ವನವಾಸ ಪ್ರಸಂಗ ಬತ್ತು, ಹೊಳ್ಳಿ ಕೊನೆಗೆ ಕುರುಕ್ಷೇತ್ರ ಯುದ್ಧ ಆಗುವಂತ ಪ್ರಸಂಗ ಬತ್ತು.
ಬತ್ತಲ್ರಿಪ್ಪ.
ಅವು ಐದು ಹಳ್ಳಿಗಳ ಯಾವುವು?
ಹಾ.
ಮೊದಲ ಅವಕ್ಕ ಏನಂತ ಹೆಸರಿತ್ತು, ಈಗ ಸದ್ಯದಲ್ಲಿ ಏನಂತ ಹೆಸರದ?
ಹಾ.
ಒಂದನೆಯದಾಗಿ
ಪಾಂಡುಪ್ರಸ್ಥ.
ಮೊದಲಿಂದ ಅದ ಹೆಸರ, ಈಗಿಂದ.
ಹೌದು. ಪಾನಿಪತ್ತಯದ.
ಎರಡನೆಯದು
ಇಂದ್ರಪ್ರಸ್ಥ.
ಈಗ ಸದ್ಯಕ್ಕ ಏನಂತ ಕರೀತಾರ?
ದಿಲ್ಲಿ ಅಂತ ಕರಿತಾರ್ರಿ ಅದಕ್ಕ. ಏನ್ರಿಪ್ಪ ಅದು?
ಗುಣ ಮತ್ತು ಹಣ.
ಮತ್ತು ಹೌದು.
ಪಾಂಡವರಿಗೆ ಐದು ಹಳ್ಳಿ ಕೊಡ್ತೀನಂತ ಮಾತು ಕೊಟ್ಟಿದ್ರು, ಕೊಡ್ಲಿಲ್ಲ.
ಹೌದು.
ಲಕ್ಷ ವಿಜಯ ಮಾಸ್ತರ
ಹಾ ರೀ.
ನೆನಪಿರ್ಬೇಕು ಮಾತಾ.
ಹೌದು.
ಕೌರವರು ಬಲ್ಲಿ ಪಾಂಡವರು ಕೇಳಿದ್ರೆ ನಮಗೆ ಏನು ಬೇಡ, ಐದು ಹಳ್ಳಿ ಮಾತ್ರ ಬಿಟ್ಟು ಕೊಟ್ಟು ಬಿಡ್ರಿ,
ನಮ್ದ.
ಅಟ್ಟೆ ಐದು ಹಳ್ಳಿ ಹಳ್ಳಿ ಒಳಗೆ ನಾವು ರಾಜಕೀಯ ಮಾಡ್ತೀವಿ ಅಂತಂದ್ರು.
ಹೌದು.
ಕೌರವರು ಒಪ್ಪಲಿಲ್ಲ ಅದಕ್ಕ.
ಹಾ.
ಕೌರವರು ಒಪ್ಪಲಾರಕ್ಕಾಗಿ ಮುಂದ ವನವಾಸ ಪ್ರಸಂಗ ಬತ್ತು, ಹೊಳ್ಳಿ ಕೊನೆಗೆ ಕುರುಕ್ಷೇತ್ರ ಯುದ್ಧ ಆಗುವಂತ ಪ್ರಸಂಗ ಬತ್ತು.
ಏನಾಯ್ತ್ರಿಪ್ಪ? ಬತ್ತಲ್ರಿಪ್ಪ.
ಅವು ಐದು ಹಳ್ಳಿಗಳ ಯಾವುವು?
ಹಾ.
ಮೊದಲ ಅವಕ್ಕ ಏನಂತ ಹೆಸರಿತ್ತು, ಈಗ ಸದ್ಯದಲ್ಲಿ ಏನಂತ ಹೆಸರದ?
ಹಾ.
ಒಂದನೆಯದಾಗಿ
ಪಾಂಡುಪ್ರಸ್ಥ.
ಮೊದಲಿಂದ ಅದ ಹೆಸರ, ಈಗಿಂದ.
ಹೌದು. ಪಾನಿಪತ್ತಯದ.
ಎರಡನೆಯದು
ಇಂದ್ರಪ್ರಸ್ಥ.
ಈಗ ಸದ್ಯಕ್ಕ ಏನಂತ ಕರೀತಾರ?
ದಿಲ್ಲಿ ಅಂತ ಕರಿತಾರ್ರಿ ಅದಕ್ಕ.
ಮೂರನೆಯದಾಗಿ
ಸ್ವರ್ಣಪ್ರಸ್ಥ.
ಈಗ ಸದ್ಯ ಏನಂತ ಕರೀತಾರ?
ಸೋನಿಪತ ಅಂತ ಕರಿತಾರ್ರಿ ಅದಕ್ಕ.
ನಾಲ್ಕನೆಯದು
ವ್ಯಾಘ್ರಪ್ರಸ್ಥ.
ಈಗ ಏನಂತ ಕರೀತಾರ ಅದಕ್ಕ?
ಬಾಗಪತ ಅಂತ ಕರಿತಾರ್ರಿ.
ಐದನೆಯದು
ತಿಲಪ್ರಸ್ಥ.
ಈಗ ಸದ್ಯ ಏನಂತ ಕರೀತಾರ ಅದಕ್ಕ?
ಫರೀದಾಬಾದ್ ಅಂತ ಕರಿತಾರ್ರಿ ನೋಡ್ರಿ ಸರ.
ಹಾ, ನೀನು ಅಮೋಕ್ಷದನ ಮ್ಯಾಲ್ನಾಗ ಹೇಳಿಕೆ ಮಾಡಿದ್ದಕ್ಕೆ ಮಾಸ್ತರ್ ಆದೇವ.
ಏ, ನಾವೇಂಗ್ರಿ ನಿಮ್ ಮುಂದ?
ಇಲ್ಲ ಬತ್ತಲ,
ಹಾ. ಹೌದು.
ನೀವು ಕುಂಡ್ರಿ, ಇದು ಐತಿ ನನ್ನ ಕಡೆ ಅಂತ ಹೋಗಿ ಹುಡುಕ್ಯಾಡ್ಕೊಂಡು ಬಂದಿಲ್ಲ.
ಹಾ.
Thanks. ಬತ್ ಹೋಗಿ ನಿನಗೆ.
ಏನ?
ಇದು ನಿಮ್ದ ರೀ, ನಿಮ್ಮ ಸರ್ವೆ ನಂಬರ್ ಇದು.
ಹಾ.
ಹಾ, ಇಲ್ಲ ಕರೆಕ್ಟ್ ಐತಿ. ಅಂದ್ರಾವತಿ, ಚಂದ್ರಾವತಿ, ಪದ್ಮಾವತಿ. ಅಂದ್ರಾವತಿನ ಮಾಲ್ಕೋಟೆ ಕೊಟ್ಟಿತ್ತು, ಚಂದ್ರಾವತಿನ ತೊರವಿ ಕೊಟ್ಟಿತ್ತು.
ಹೌದು. ಹಾ.
ಮೂರು ಮಂದಿ ಹೆಣ್ಮಕ್ಳು, ಇಬ್ಬರು ಮಂದಿ ಗಂಡು ಮಕ್ಕಳು. ಇದು ಸಾವಿರದ ಏಳುನೂರು ಧರ್ಮರ ಚರಿತ್ರೆದೊಳಗ ಆ ಪ್ರಭು ಬಾರಲ್ದಿನ್ನಿ ಬರೆದಿರ್ತಕ್ಕಂಥ ಧರ್ಮರ ಚರಿತ್ರೆದಾಗ.
ಹೌದು.
ಇಲ್ಲ ಪುಸ್ತಕದಾಗ ಐತ್ಲೆ, ಆಯ್ತಾಯ್ತು, ಹೌದು. ಹಾ, ಇನ್ನೂ ವಿಷಯ ಗೂಢಾರ್ಥವಾಗಿರ್ತಕ್ಕಂಥವು ಅದ್ರಾಗದಾವ, ಅದ್ರಾಗದಾವ. ನಿಮಗೆ ಸಂಶಯ ಇತ್ತಂದ್ರೆ ಮುಂಜಾನೆ ಮನೆಗೆ ಹೋದ ಮೇಲೆ ವಾಟ್ಸಾಪ್ ಮಾಡ್ತೀನಿ ನಿಮಗೆ. ಇಲ್ಲ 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 ಕರೆಕ್ಟ್ ಐತಿ, ಅದ್ರಾಗ ಏನಿಲ್ಲ. ಮಾತು ಮಾತು ಗಾತ ಆಗಬಾರ್ದು, ಮಾತು ಮನೆ ಕೈಗಿರ್ಬೇಕು. ಸಿದ್ಧರ ಜಾಡಿಗೆ ಬಟ್ಟ ಹಚ್ಚಬಾರ್ದು. ಇದು ಸುಳ್ಳು ಐತೆ ಅಂತ ಅನ್ಬಾರ್ದು. ಸುಳ್ಳು ಇದ್ರೆ ಸುಳ್ಳು ಐತೆ ಅಂತ ಹೇಳ್ಬೇಕು, ಖರೆ ಇದ್ರೆ ಖರೆ ಐತೆ ಅಂತ ಹೇಳ್ಬೇಕು.
ಹೌದು.
ಹ್ಮ್, ಕರೆಕ್ಟಾ? ಪ್ರಭು ಬಾರಲದಿನ್ನಿ ಬರ್ದವ್ರು ಸಾವಿರದ ಏಳ್ನೂರು ಧರ್ಮರ ಚರಿತ್ರೆ ಹತ್ತೊಂಬತ್ ನೂರ ಅರವತ್ತೈದನೇ ಇಸ್ವಿ ಒಳಗೆ ಪ್ರಿಂಟ್ ಆಗೈತೆ ಅದು. ಇದನ್ನು ಲಕ್ಷ ಇಟ್ಕೋರಿ ನೀವು. ನಾ ಮುಂಜಾನೆ ಎದ್ದ ವಾಟ್ಸಾಪ್ ಮಾಡಿ ಅಂದ್ರೆ ಇಸ್ವಿ ಕರೆಕ್ಟೇ ಇರ್ಬೇಕದು.
ಹೌದು.
ಯಾಕತ್ತಂದ್ರ ನಾ ಒಬ್ಬ ಸುಳ್ಳು ಹೇಳೋದ್ರಿಂದ ಮುಂದಿನ ಪೀಳಿಗೆಗಳಿಗೆ
ಸುಳ್ಳ ವಿಷಯ ಹೋಗ್ತದ.
ಅವಾಗ ನಿಮ್ಮನ್ನ ಯಾರು ತೆರಿಬ್ರಿ ಅಂದ್ರೆ ನೀವು ಏನತ್ತೀರಿ?
ಏ ಇದರಿಂದಲ್ಲ.
ನನಗೆ ಸಾವಿರಾರು ಮಾತಾಡ್ತೀರಿ ನೀವು, ಮನುಷ್ಯನೊಳಗೆ ಹೊರಗೆ ಅನ್ನಂಗಿಲ್ಲ, ಕರೆ ಒಳಗೆ ಮಾತಾಡ್ತೀರಿ. ಅಂಥದ್ದಾಗಬಾರ್ದು. ನಮಗೆ ಬಂದ್ರೆ ಬಂದೈತಿ ತಿಳ್ಬೇಕು, ಇಲ್ಲಂದ್ರೆ ಇಲ್ಲ ತಿಳ್ಬೇಕು. ಒಬ್ಬರಿಗೆ ತಪ್ಪು ದಾರಿ ತೋರಿಸ್ಬಾರ್ದು.
ಹೌದು.
ಅದು ಮನುಷ್ಯನ ಲಕ್ಷಣ ಅಲ್ಲ. ಅಂಥ ಗುಣದವ ನಿಜವಾದ ಕಲಾವಂತ ಅಲ್ಲ.
ಅಲ್ಲ.
ರೊಕ್ಕದ ಆಸೆಕ್ಕಾಗಿ ಅಡ್ಡ ದಾರಿ ಹಿಡಿಬಾರ್ದು.
ಹಾ,
ಒಳ್ಳೆ ನಡತೆಯಿಂದ ಒಳ್ಳೆ ಗುಣದಿಂದ ಜೀವನದೊಳಗೆ ನಾವು ಸತ್ಯ ಸಂಘದಾಗ ಕಾಲ ಕಳೆದ್ವಿ ಅಂದ್ರೆ ನಮ್ಮ ಜೀವನ ಸ್ವಾರ್ಥ ಆಗ್ತದೆ.
ಆಗ್ತದ.
ಇಲ್ಲಾಂದ್ರೆ ಆ ಗುರುನಾಥ ಮೆಚ್ಚುದಿಲ್ಲ, ಭಗವಂತ ಮೆಚ್ಚುದಿಲ್ಲ.
ಹೌದು.
ಇವ ಐದು ಹಳ್ಳಿಗಳ ಈ ರೀತಿಯಾಗಿ ಅದು.
ಹೌದ್ರಿಪ್ಪ.
ಇನ್ನ ಗುಣ ಅನ್ನತಕ್ಕಂಥದ ವಿಷಯ ಮಾತಾಡ್ಬೇಕಾಗ್ಯದ.
ವಿಷಯ ಹೌದ್ರಿ ಸರ,
ಗುಣ ಅನ್ನುವಂಥದ್ದು ಹೆಂಗಿರ್ತದ ಲಾಸ್ಟಕ್ಕೆ ಒಂದೇ ಒಂದು ಮಾತು ಹೇಳ್ತೀನಿ ನಿಮ್ಗ.
ಹೇಳ್ರಿಪ್ಪ ಅದು.
ಮುಂಗಾರಿ ಮಳಿ ಪ್ರಾರಂಭ ಆಗಿದ್ದು ಕಾಡ ಅರಣ್ಯದೊಳಗ ಒಂದು ಗಿಳಿ ಎರಡು ಮರಿಗೆ ಜನ್ಮ ಕೊಟ್ಟಿತ್ತು.
ಹಾ, ಹೌದು.
ಎರಡು ಮರಿಗೆ ಜನ್ಮ ಕೊಟ್ಟಿತ್ತು.
ಹೌದ್ರಿಪ್ಪ.
ಗೂಡಿನೊಳಗ ಮರಿ ಇದ್ದು ಗಿನಿ ಮೇಯಾಕ್ ಹೋಗಿತ್ತು.
ಹಾ,
ಸಂಜೆ ನಾಲ್ಕರ ಸುಮಾರು ಮಳಿ ಗಾಳಿ ಬಂದ್ಬಿಡ್ತು.
ಹೌದು.
ಗಿಡದಾಗಿದ್ದಿರ್ತಕ್ಕಂಥ ಗಿಳಿ ಗೂಡ ಹರಿದು ಬಿತ್ತು ಕೆಳಗ.
ಮಳಿಗಾಳಿಗೆ ಹರಿದು ಬಿದ್ದದ.
ಹಾರಿ ಒಂದು ಮರಿ ಒತ್ತಾಟಿಗೆ ಬಿತ್ತು, ಒಂದು ಮರಿ ಒತ್ತಾಟಿಗೆ ಬಿತ್ತು, ಹತ್ತು ಪತ್ತು ಮಾರ ಮ್ಯಾಗ ದೂರ ಬಿದ್ದು.
ಹೌದ್ರಿ ಸರ.
ಅದೇ ದಾರಿ ಹಿಡಿದ ಒಬ್ಬ ಋಷಿ ಬರ್ತಿದ್ದ.
ಹಾ,
ಋಷಿ ಬರುವಂತ ಟೈಮ್ದಾಗ ಆ ಗಿಳಿ ಮರಿ ಅವನ ಕಣ್ಣಿಗೆ ಬಿತ್ತು. ಅದನ್ನ ಕೈಯಾಗ ಹಿಡ್ಕೊಂಡು ತಂದ ತನ್ನ ಆಶ್ರಮದಾಗ ಒಂದು ಪಿಂಜರದೊಳಗೆ ಜೋಪಾನ ಮಾಡಾಕ ಹಾಲು ಹಣ ಹಾಕಿ
ಹೌದು.
ಅದಕ್ಕೆ ಮಾತು ಕಲಿಸಿದ.
ಹಾ,
ಮುಂದೆ ಸಣ್ಣದಿದ್ದದ್ದು ದೊಡ್ಡದ ಮಾಡಿದ.
ಹೌದ್ರಿಪ್ಪ.
ಇನ್ನೊಂದು ಮರಿ ಉಳಿದಿತ್ತಲ್ಲ, ಒಬ್ಬ ಬ್ಯಾಟಿಗಾರ ಬ್ಯಾಟಿ ಆಡ್ಕೋತ ಬ್ಯಾಟಿ ಆಡ್ಕೋತ ಬರ್ತಿದ್ದ. ದಿನನಿತ್ಯದಲ್ಲಿ ಬ್ಯಾಟಿ ಆಡ್ತಿದ್ದ. ಆ ಬ್ಯಾಟಿ ತಂದ ಕಡದ ತುಣುಕ ಹಾಕಿ ಏನ್ ಮಾಡ್ತಿದ್ದ, ಅಂಗಡಿ ಒಳಗಿಟ್ಟು
ಹಾ, ವ್ಯಾಪಾರ ಮಾಡ್ತಿದ್ದ.
ಕೆಲವು ಗಂಟ್ಲೆ ವ್ಯಾಪಾರ ಮಾಡ್ತಿದ್ದ.
ಹೌದ್ರಿ ಸರ.
ಅವನ ಕೈಯಾಗ ಇನ್ನೊಂದು ಮರಿ ಸಿಕ್ತು. ಆ ಮರಿ ತಗೊಂಡು ಬಂದ ತನ್ನ ವ್ಯಾಪಾರ ಮಾಡುವಂತ ಅಂಗಡಿ ಒಳಗ ಪಿಂಜರ ಹಾಕಿಟ್ಟು ಬಿಟ್ಟ.
ಹಾ. ಹೌದು.
ಆ ಮರಿ ದಿನನಿತ್ಯದಲ್ಲಿ ಏನ್ ನೋಡ್ತಿತ್ತು, ಇವ ಹೆಂಗ ಹಸನ್ ಮಾಡ್ತಿದ್ದ, ಹೆಂಗ ಕಡಿತಿದ್ದ, ಹೆಂಗ ತೂಕ ಮಾಡ್ತಿದ್ದ, ಅಂತ ಗುಣ ಇದಕ್ಕೆ ಬೆಳ್ಯಾಕ ಚಾಲೂ ಆಗಿಬಿಟ್ಟು.
ಹೌದಲ್ರಿ ಸರ.
ಆಶ್ರಮದಾಗಿದ್ದಂತ ಗಿಳಿಗೆ ಗುರುಗಳ ದಿನನಿತ್ಯದಲ್ಲಿ ಏನ್ ಮಾಡ್ತಿದ್ರು, ಭಕ್ತರ ಮಠಕ್ಕೆ ಬಂದ್ರಂದ್ರ ಬರ್ರಿಪ್ಪ ಆರಾಮದಿರೇನು, ಕುಂಡ್ರಿ, ನೀರ್ ಕುಡ್ರಿ, ಅಂಬ್ಲಿ ಕುಡ್ರಿ, ವಿಶ್ರಾಂತಿ ಮಾಡ್ರಿ, ಆರಾಮದಿರ್ಲಪ್ಪ ಅಂತ ಕೇಳ್ತಿತ್ತು.
ಹಾ. ಕುಂಡ್ರಿ, ನೀರು ಕುಡೀರಿ, ನಾಷ್ಟ ಮಾಡ್ರಿ. ಹೌದು. ಹ್ಮ್, ಹಿಂಗೆಲ್ಲ ಕೇಳ್ತೀರಿ.
ಹೋಗೋ ಟೈಮದೊಳಗ ಹೋಗ್ತೀರೇನ್ರಪ್ಪ, ನಿಮ್ಗೆ ಒಳ್ಳೇದಾಗ್ಲಿ, ಹೋಗಿ ಬರ್ರಿ ಅಂತ ಗುರುಗಳು ಹೇಳ್ತಿದ್ರು.
ಹೌದು. ಹಾ.
ಇದೇ ಮಾತ ಗಿಳಿ ಮರಿ ಕಲ್ತಿತ್ತು.
ಸಂಸ್ಕಾರದಿಂದ ಬಂದಿದ್ರಿ ಪ್ರಭಾವ.
ಹಾ, ಅವಾಗ ಈ ರೀತಿಯಾಗಿ ಆ ಒಂದು ಗಿಳಿಯಲ್ಲಿ ಮಠದೊಳಗ ಇಂಥ ಒಂದು ಗುಣ ಬೆಳೆದಿತ್ತದಕ್ಕ.
ಹಾ. ಹೌದ್ರಿ ಸರ.
ಅದೇ ಒಂದು ಬ್ಯಾಟಗಾರನ ಕೈಯಲ್ಲಿ ಅಂಗಡಿಯಾಗಿದ್ದಿರ್ತಕ್ಕಂಥ ಗಿಳಿ ಯಾರೇ ಬಂದ್ರಂದ್ರ ಬರ್ರಿ, ಹಿಡ್ರಿ, ಬಡ್ರಿ, ಕಡ್ರಿ, ತುಣುಕ ಹಾಕ್ರಿ, ತೂಕ ಮಾಡ್ರಿ, ರೊಕ್ಕ ಕೊಡ್ರಿ, ತಗೋರಿ,
ಹಾ. ಈ ಮಾತು ಹೇಳ್ತಿತ್ರಿಪ್ಪ ಅದು.
ಇಂಥ ಬುದ್ಧಿ ಅದರಲ್ಲಿ ಉತ್ಪತ್ತಿ ಆಗಿತ್ತು. ತಾಯಿ ಒಬ್ಬಕ್ಕೆ,
ಒಂದೇ ಗಿಡದ ಎರಡು ಟೊಂಗಿ.
ಮಕ್ಕಳು ಎರಡು, ಖರೆ ಇಂಥ ಗುಣ ಬೆಳೆದದ.
ಹೌದು. ಬಂದಿರ್ತದ.
ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ನಾವು ಜೀವನದೊಳಗ ಗುಣ ಗಳಿಸಬೇಕು.
ಬಂದ ಮೇಲೆ
ಹೆಂಗ ಗಳಿಸ್ಬೇಕು? ನಿಮಗೊಂದು ಮಾತು ಹೇಳ್ತೇನೆ. ಬೆಳಗು ಮುಂಜಾನೆ ಸಮಯದಲ್ಲಿ ಹತ್ತ ಜನ ಇರ್ರಿ ಕರಿ, ನನಗೆ ಆನಂದದ.
ಹೌದು.
ನಮ್ಮ ಜೀವನದೊಳಗ ನಾವು ಏನಾದರೂ ಗಳಿಕೆ ಮಾಡಬೇಕಾಗಿತ್ತಂದ್ರ ಮೊದಲು ಗುಣ ಗಳಿಕೆ ಮಾಡಬೇಕು.
ಹೌದು.
ನಮ್ಮ ಮಕ್ಕಳಿಗೆ ನಾವು ಏನು ಮಾಡಬೇಕು ಅಂತ ಕೇಳಿದ್ರೆ ಹೊಲ ಮಾಡಬ್ಯಾಡ್ರಿ, ಮನೆ ಮಾಡಬ್ಯಾಡ್ರಿ, ರೊಕ್ಕ ಮಾಡಬ್ಯಾಡ್ರಿ, ರೂಪಾಯಿ ಮಾಡಬ್ಯಾಡ್ರಿ, ಅವ್ರ ಹೆಸರ್ಲೆ ಎಪ್ಪಡಿ ಇಡಬ್ಯಾಡ್ರಿ.
ಏನು ಬೇಡ. ಹಾ.
ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ.
ಹೌದು.
ಬಂದವ್ರಿಗೆ ಬರ್ರಿ, ಒಂದ್ ಚರಿಗೆ ನೀರು ಕೊಡ್ರಿ, ಚಾ ಕೊಡ್ರಿ, ಆರಾಮದಿರೇನ್ರಿ, ಕಾಕಾ ಕಾಕ ಅನ್ಬೇಕು, ದೊಡ್ಡಪ್ಪ ದೊಡ್ಡಪ್ಪ ಅನ್ಬೇಕು, ಅಪ್ಪಗ ಅಪ್ಪ ಅನ್ಬೇಕು, ಅವ್ವಗ ಅವ್ವ ಅನ್ಬೇಕು, ಚಿಗವ್ಗ ಚಿಗವ್ವ ಅನ್ಬೇಕು.
ಹೌದು.
ಮಹಾತ್ಮರ್ ಬಂದ್ರಂದ್ರ ಹಣಿ ಹಚ್ಚಿ ನಮಸ್ಕಾರ ಮಾಡ್ಬೇಕು, ತಾಯಿ ತಂದೆ ದೇವ್ರಂತ ತಿಳಿಬೇಕು. ಇಂಥ ಒಂದು ಸಂಸ್ಕಾರ ನೀವು ಮಕ್ಕಳಿಗೆ ಕೊಟ್ರಿ ಅಂದ್ರ ಅದೇ ಒಂದು ಗುಣ ನಮ್ಮ ಮಕ್ಕಳಿಗೆ ಬೆಳ್ತದ.
ಹೌದು.
ಮತ್ತ ಮಕ್ಕಳನ್ನ ಹಡದ ನಿಮ್ಮ ಉದ್ದಕ್ಕೆ ನೀವು ಗಂಟು ಬಿದ್ದು ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಗಳಿಸ್ಕೊತ ಹೊಂಟ್ರಿ ಅಂದ್ರ ಮಗ ಹಸ್ದೈತೆ ಅನ್ನೋದು ಗೊತ್ತಿಲ್ಲ, ಅದಕ್ಕೆ ಎಂತ ಸಂಸ್ಕಾರ ಐತೆ ಅನ್ನೋದು ಗೊತ್ತಿಲ್ಲ.
ಹಾ. ಹೌದು.
ಅದು ಸಣ್ಣ ತರು ಇದ್ದಾಗ ನೀವು ಅದಕ್ಕೆ ಬೆಳೆಸಿ ನೀರು ಹಾಕ್ಲಿಲ್ಲ ಅಂದ್ರ ಗಿಡ ದ್ವಾಡದ ಮ್ಯಾಲ ಆದ ಮ್ಯಾಲತ್ತ ಬಾಗಸಾಕ್ ಹೋದ್ರ ಬಾಗೋದಿಲ್ಲ, ಅದು ಮುರಿತೈತಿ, ಮುರಿತೈತಿ ಅದು.
ಹೌದ್. ಮುರಿತೈತ್ರಿಪ್ಪ. ಈಗ ಹುಟ್ಟಿದ ಖುಷಿಗೆ ಹೆಂಗ್ ಕಲಿಸ್ತಾರ ಗೊತ್ತಿದ್ದೇನೆ ಗುರುಗಳ?
ಹಾ,
ಆ ಮಾಮ ಬಂದ್ ನೋಡು ಒದಿತ ನನ್ನ.
ಆಗಿನ ಕಾಲದಾಗಿತ್ತು, ಯಾರಾದ್ರೂ ಬಂದ್ರಂದ್ರ ಸಂಸ್ಕಾರ ಕಲಿಸ್ತಿದ್ರು.
ಹೌದಾ? ಹೌದ್.
ಯಪ್ಪ ನಿಮ್ಮ ಅಜ್ಜ ಬಂದಾನ, ಅಜ್ಜ ಬಾನು, ಅಜ್ಜನ ಪಾದಿಗೆ ನಮಸ್ಕಾರ ಮಾಡು, ಆಯಿ ಪಾದಿಗೆ ನಮಸ್ಕಾರ ಮಾಡು.
ಹಾ.
ಆಗಿನ ನಮ್ಮ ತಾಯಂದಿರು ಸಂಸ್ಕಾರ ಕಲಿಸ್ತಿದ್ರು.
ವಿಠಲ್ ವಿಠಲ್ ಅನ್ನು.
ಹಾ, ಈಗಿನ ಅವ್ರು ಏನ್ ಮಾಡ್ತಾರ, ಮಾಮ ಬಂದ ನೋಡು ಸೊಡ್ಡ ಹೊಡಿ ಅವಂಗೊಂದ
ಮಾಮ ಬಂದ ಒದಿತ ನನ್ನ ಕಣ್ಣು ಹೊಡಿ.
ಅಂತ ಸಂಸ್ಕಾರ ಯಾಕೆ ಬಂದಾವ ಅಂತ ಕೇಳಿದ್ರ, ನಮ್ಮ ಮಕ್ಕಳಿಗೆ ನಾವು ಏನ್ ಮಾಡ್ಬೇಕಾಗ್ಯದ ಅಂತಂದ್ರೆ ಏನು ಗಳಿಸೋದು ಬೇಡ, ಅವರಿಗೆ ಒಳ್ಳೆ ಒಂದು ಗುಣ ಗಳಿಸಿ ಕೊಟ್ಟು ಅಂದ್ರೆ ಮಕ್ಕಳ ಮುಂದೆ ತಮ್ಮ ಕಾಲ ಮ್ಯಾಗ ತಾವು ನಿಂದಿರ್ತಾರ.
ಹ. ತಾವೇನು
ಇಂಥವನ ಮಕ್ಕಳು ಇಂಥವ್ರು ಆದ್ರಪ್ಪ ಅಂತ ನಮ್ಮದು ಹೆಸರು ಬರ್ತದ, ಅವ್ರದ್ದು ಹೆಸರು ಬರ್ತದ. ಬೆಳಗು ಮುಂಜಾನೆ ಸಮಯ ತಮಗಿದು ಒಂದೇ ಹೇಳೋದು ಪುಣ್ಯಾತ್ಮರೇ, ನೀವು ಹತ್ತು ಊರು ತಿರುಗಾಡೋದು ಬೇಡ, ಇನ್ನೊಬ್ಬರ ಮನೆಗೆ ಹೋಗೋದು ಬೇಡ, ನಿಮ್ಮ ಮಡದಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕಲಿಸ್ರಿ, ತಾಯಿ ತಂದೆ ದೇವ್ರತ್ತ ನಡ್ರಿ.
ಹೌದು, ಬೇಡ.
ಭಗವಂತ ನಿಮಗೆ ಯಾವಾಗೂ ಕಮ್ಮಿ ಇಡುದಿಲ್ಲ, ನಿಮಗೂ ಒಳ್ಳೆ ಗುಣ ಕೊಡ್ತಾನೆ, ನಿಮ್ಮ ಮಕ್ಕಳಿಗೂ ಒಳ್ಳೆ ಗುಣ ಕೊಡ್ತಾನೆ, ನಿಮ್ಮ ತಾಯಿ ತಂದೆ ಆಶೀರ್ವಾದ ನಿಮ್ಗೆ ಆಗ್ತದ ಅನ್ನುವಂಥ ಮಾತನ್ನ ಹೇಳಿ ಕ್ಯಾಲಿ ಮುಗಿಸಿ ಸರಜೋಡಿ ಕಲಾವಂತರಿಗೆ ಚಾನ್ಸ ಕೊಡುನು.
ಹೌದು, ಪಾಳೆ ಕೊಟ್ಟು ಬಿಡು.